ಕೃಷ್ಣಣ್ಣ, ಏನಮ್ಮ? ನನಗೆ ಕಿರಣನ ಮದುವೆಗೆ ಇಷ್ಟ ಇಲ್ಲ ಕೃಷ್ಣಣ್ಣ. ಯಾಕಮ್ಮ? ಆ ದೇವ್ರ ಆ ಗೀರಮ್ಮನು ಅವ್ರ ಅಮ್ಮನಿಂದ ನಿಮ್ಮಿಬ್ಬರನ್ನು ಒಂದು ಮಾಡೋಣ ಅಂತ ಅನ್ಕಮ್ಮ. ಹಾಂ, ನನಗೆ ಇಷ್ಟ ಇಲ್ಲ ಕೃಷ್ಣಣ್ಣ. ಅವರು ಹೇಳೋಂಗೆ ನಮ್ಮ ಹತ್ರ ದುಡ್ಡು ಕಾಸು ಏನೂ ಇಲ್ಲ, ನನಗಿಷ್ಟನೂ ಇಲ್ಲೂ ಇಲ್ಲ. ನಾನು ಯಾವತ್ತೂ ಕಿರಣನ ಆ ದೃಷ್ಟಿಯಿಂದ ನೋಡಿಲ್ಲ ಕೃಷ್ಣಣ್ಣ. ಏ ಕುಮಾರ, ನಿನ್ನ ಮಗನಿಗೆ ಹಂಗೆ ಹೇಳ.
ಏ, ಅವಳು ಹೇಳ್ತಾ ಇರೋದು ಕರೆಕ್ಟಾಗದೆ. ಹ್ಞೂ, ಬೇಡಪ್ಪ, ನನ್ನ ಮಗುವ ಕಂಡು ಕಂಡು ಹಗಲೊತ್ತಿಗೆ ಬಾಯಿಗೆ ತೊಳೋದು ಬೇಡ. ನನ್ನ ಮಗು ಹಣೆ ಬರೀ ಹೆಂಗಿದ್ರೆ ಹಂಗಾಗಲಿ ಬಿಡು, ನನಗೂ ಇಷ್ಟ ಇಲ್ಲ.
ಏಯ್, ಹಂಗೆಲ್ಲ ಮಾತಾಡಬೇಡ, ಪಾಪ ಅವನು ಏನು ಮಾಡೋಕ್ಕಾಗಲ್ಲ. ಇವಾಗಿನ ಕಾಲದಾಗ ಹುಡುಗರೆಲ್ಲ ಹಂಗೇನಪ್ಪ, ಹೆಣ್ಮಕ್ಳನ್ನ ರೇಗ್ಸೋದು ನುಗ್ಸೋದು ಅವೆಲ್ಲ ಮಾಮೂಲಿ. ನಾವು ವಯಸ್ಸಾಗಿರೋರನ್ನೇ ಹೆಂಗಸ್ರನ್ನ ಆಟ ಆಡಿಸ್ತೀರಿ, ಅವನಿಗೂ ಮದುವೆ ಆದ್ಮೇಲೆ ಒಂದು ಜವಾಬ್ದಾರಿ ಅಂತ ಬರ್ತದೆ. ಹಾಂ, ಇಲ್ಲ ಕೃಷ್ಣನ, ನಂಗೆ ಇಷ್ಟ ಇಲ್ಲ.
ಬೇಡ ಕೃಷ್ಣ, ಬೇಡ ಬೇಡ ಅಂದರೆ ಬೇಡ.
ತಿರ್ಗಾ ಅಮ್ಮನ ಮಗಳು ಸೇರ್ಕೊಂಡು ನಾಳೆ ಬೆಳಗ್ಗೆ ಇನ್ನೊಂದು ಅಪವಾದ ಹಾಕಿದ್ರೆ ಏನಪ್ಪ ಮಾಡ್ತೀಯಾ? ಹಾಂ,
ನಾಳೆಯಿಂದ ನನ್ನ ಜೊತೆಗೆ ನನ್ನ ಮಗಳನ್ನ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀನಿ. ಮನೆಗಿದ್ದೀರಿ ತಾನೆ ಇಂಥವೆಲ್ಲ ಬರೋದ? ನನ್ನ ಮಗಳು ನನ್ನ ಜೊತೆ ಕೂಲಿ ಕೆಲ್ಸಕ್ಕೆ ಬಂದುಬಿಟ್ರೆ ಇಬ್ಬರು ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀರಿ.
ಆಲೋಚನೆ ಮಾಡ ಕುಮಾರ. ನೇತ್ರಮ್ಮ, ಆಲೋಚನೆ ಮಾಡಮ್ಮ. ಹಾಂ, ಇಲ್ಲ ಕೃಷ್ಣಣ್ಣ, ನಂಗೆ ಇಷ್ಟ ಇಲ್ಲ. ಹಾಂ, ಇರಮ್ಮ ಇರಮ್ಮ, ಯಾಕ? ಏ ಬಾಯಿಲ್ಲ, ಯಾಕ ಏನ? ಅವಾಗ ನೋಡು ಕಿರಣ್ ನಮ್ಮ ಮದುವೆ ಇಷ್ಟ ಇಲ್ಲ ಅಂತವಳೆ. ಬಿಸಾಕ್ ಬಿಸಿ ಇವಾಗ ಎಲ್ಲ ಆಗೋಗ್ಬಿಡ್ಬೇಕಾ ನಿಂಕ? ಹಾಂ, ಸುಮ್ಮನೆ ಇರೋ, ಇವಾಗ ಮುನ್ಸಿಗೆ ಬಿಡೋ ಅಷ್ಟು ಬೇಜಾರು ಮಾಡ್ಕೊಂಡವ್ರೆ, ಇವಾಗ ಸಮಾಧಾನ ಆಗೋರ್ಕು ಹಂಗಿರಂಗೆ.
ಅದೇ ಅದೇ.
ಇವಾಗ ಮನ್ಸಿಗೆಲ್ಲ ಬೇಜಾರಾಗುತ್ತೆ ಆ ಸುಗ್ನಾತಿಗೆ ಮಾಡಿರೋ ಕೆಲ್ಸಕ್ಕೆ. ಇವಾಗ ಹಂಗೆ ಸಮಾಧಾನ ಆಗಲಿ, ಅಷ್ಟು ತಡ್ಕೊಂಗೆ. ಹಂಗಂತೀಯಾ? ಹ್ಞೂ, ಅಷ್ಟು ತಡ್ಕ. ನಾನೇ ಅವಳ ಹತ್ರ ಮಾತಾಡ್ತೀನಿ, ನಿನ್ನ ಬಾಯಿ ಮುಚ್ಚವು.
ಅದು ಹಂಗಲ್ಲಮ್ಮ ಇರಮ್ಮ, ಬೇಡ ಅಂತಮ್ಮ. ಆಯಪ್ಪನೇನೋ ಪರವಾಗಿಲ್ಲ, ಆಯಮ್ಮನ್ರಷ್ಟು ತಿಳಿಯೋದಿಲ್ಲ ಗಿರ್ಜಮ್ಮನ ಬಾಯಿ.
ಅಣ್ಣ, ಕಟ್ಕೊಂಡಿರೋ ಗಂಡ ಒಬ್ಬನ ಕರೆಕ್ಟಾಗಿ ಅವನೇ ಅಂತಂದರೆ ಯಾರ ಅಡ್ಡ ಬಂದರೂ ಎದುರಿಸೋ ಶಕ್ತಿ ಅವಳಿಗಿರ್ತದೆ. ಇವಾಗ ಇವನು ಕಿರಣ್ ಕರೆಕ್ಟಾಗಿ ಇದ್ದೀನಿ ನಾನು, ನಾನು ಏನ್ರ ಸಾಕ್ತೀನಿ ಅನ್ನಂಗಿದ್ರೆ ಮಾಡ್ಕೊಳ್ಳೋಣ, ಇಲ್ಲ ನಮ್ಮ ಅಮ್ಮನ ಹಾಕಿ ತಾಳಕ್ಕೆ ಕುಣಿತೀನಿ ಅನ್ನಂಗಿದ್ರೆ ಬೇಕಾಗಿಲ್ಲ ಅಷ್ಟೇ. ಇಲ್ಲ ಇರಕ್ಕ, ನನ್ನ ನೇತ್ರನ ಮದುವೆ ಆಗ್ತೀನಿ.
ಅಯ್ಯೋ ಬೇಡ ಹೋಗಪ್ಪ, ಬೇಡ ಹೋಗು. ನಿಮ್ಮ ಅಮ್ಮನೂ ನಿಮ್ಮ ಅಪ್ಪನ ದಂಡಿಗಿರೋರು ಎಲ್ಲ ದಂಡಿಗಿರೋ ಹತ್ರ ತರ್ತಾರೆ, ಹೋಗು. ಬೇಡ ಬೇಡ, ನಾನು ಕೊಡೋದು ಇಲ್ಲಪ್ಪ.
ಕೃಷ್ಣಣ್ಣ, ನೀನು ಇವಾಗ ಹೋಗಯ್ಯ, ನೀನು ಇವಾಗ ಹೋಗು, ಆಮೇಲೆ ಮಾತಾಡೋಣ, ಹೋಗು ಹೋಗಿ ಇವಾಗ ನೀನು. ಏಯ್ ಕುಮಾರ, ಎಲ್ಲರಿಗೂ ಒಂದು ವ್ಯವಸ್ಥೆ ಮಾಡೋಣ, ಬಾಯಿ ಮುಚ್ಕೊಂಡು ಇರಬೇಕು. ಹ್ಞೂ, ಅವ್ರಿಗೇನು ಆಸ್ತಿ ಇಲ್ಲ ಏನಿಲ್ಲ.
ಎಲ್ಲೋ ಕೊಡ್ತಾನಂತೆ ಎಲ್ಲೋ. ಬಾಯಿ ಮುಚ್ಕೊಂಡಿರು, ಎಷ್ಟು ಸಾವಧಾನ ಇರುವ ನಮ್ಮೀರಮ್ಮನೆಲ್ಲ. ಕುಮಾರಣ್ಣ, ಅಲ್ಲ, ಅವಳು ಗಿಚ್ಚೆ ಬೈಯೋದು ಒಯ್ಯೋದು ಎಲ್ಲ ಮಾಡಿಬಿಟ್ರೆ ನಾವೆಲ್ಲ ಸುಮ್ಮನೆ ಇರ್ತೀರಾ? ಹಾಂ, ನಾವೆಲ್ಲರೂ ಇದ್ದೀರಿ, ನೀವು ಸುಮ್ಮನೆ ಇರು. ಈ ಸದ್ಯಕ್ಕೆ ನೀವು ಸುಮ್ಮನೆ ಇದ್ಬಿಟ್ರಿ, ಅವಳಕ್ಕೂ ಯಾಕೋ ಮನ್ಸಿಗೆ ಬೇಜಾರಾಗುತ್ತೆ.
ಅಲ್ಲಮ್ಮ, ಈ ಗೀತಮ್ಮನ್ಗೆ ಏನಮ್ಮ ಬಂದಿರೋದು? ಯಾಕಮ್ಮ ನನ್ನ ಮಗುನ ಇಟ್ಕೊಂಡವಳೆ?
ಅಯ್ಯೋ, ಅಮ್ಮನ ಗಂಡಕ ನಿನ್ನ ಮಗಳನ್ನ ಮದುವೆ ಮಾಡ್ಬೇಕಂತಪ್ಪ. ಅಮ್ಮನ ಕೇಳೋ ಮಕ್ಕಳಾಗಲ್ಲಂತೆ, ಅದಕ್ಕೆ ಆ ಅಮ್ಮನ ಗಂಡಕ ನಿನ್ನ ಮಗಳನ್ನ ಕೊಡ್ಬೇಕಂತೆ. ಕೊಡ್ತೀಯಾ?
ಏ, ಎಂತ ಮಾತು ಹೇಳ್ದಮ್ಮ? ಅವನ ವಯಸ್ಸೇನು, ಇವಳ ವಯಸ್ಸೇನು? ಹಾಂ, ಯಾವ ವಯಸ್ಸು?
ಮತ್ತೆ ಅದಕ್ಕೆ ಅವರು ಕಿತಾಪತಿ ಮಾಡ್ತಾ ಇರೋದು. ಇವಾಗ ಎಲ್ಲರೂ ಒಂದೆರಡು ದಿನ ಸುಮ್ಮನೆ ಇದ್ಬಿಡೋಣ, ಆಮೇಲೆ ಸರೋತದೆಲ್ಲ. ಏ ಕೃಷ್ಣ, ಹೋಗ ನೀನು, ಅದೇ ನಾ ಕೆಲ್ಸಕ್ಕೆ ಹೋಗ. ಅಮ್ಮ, ಈ ಸುಬ್ಬನಾಥ್ ಇಲ್ಲಿ ತಿರ್ಗಾ ಕಿತಾಪತಿ ಮಾಡಿದ್ರೆ?
ಇಲ್ಲ ಇಲ್ಲ, ನನ್ನ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀನಿ ಹೋಗು. ಮನೆಗಿದ್ರೆ ತಾನೇ ನನ್ನ ಮಗು ನಾನು ಬೆಳಗ್ಗೆ ಜೊತೆ ಕರ್ಕೊಂಡು ಹೋಗಿ ಸಾಯಂಕಾಲ ಕರ್ಕೊಂಬರ್ತೀನಿ.
ಹಂಗೆ ಮಾಡು, ಹಂಗೆ ಮಾಡು. ಇರು, ಇವ್ನು ಚಂದ್ರನೇನೋ ಕೂದಲಿಕೊಂಡು ಹೋದ್ನ, ಅದೇನು ಮಾತಾಡ್ದವ್ರು ಹಂಗೆ ಕೇಳಿಸ್ಕೊಂಬರ್ತೀನಿ. ಎಂಥ ಕೆಲಸ ಮಾಡ್ದಮ್ಮ? ಅಷ್ಟೋ ಇಷ್ಟೋ ಬಿಂಕವಾಗಿದ್ ನೀವು ಊರಾಗ, ಅದನ್ನು ಹಾಳು ಮಾಡ್ಬಿಟ್ಟಲ್ಲಮ್ಮ. ಏನಮ್ಮ ಬಂದಿರೋದು ನಿಂಗೆ ಬರಬಾರ್ದು ರೋಗ ಹೊತ್ಕೊಂಡು ಹೋಗೋದು? ಏನೋ ಮಾಡಕ್ಕೋಗಿ ಏನೋ ಮಾಡ್ದಲ್ಲಮ್ಮ. ಅಯ್ಯೋ ಭಗವಂತ, ಈ ಮುಂಡ ಮಗನ ಕೈಲಿ ನಿಪ್ಪಟ್ಟು ಕಳ್ಸಿದ್ನಲ್ಲೇ, ಇವನು ಹೋಗಿ ಒಳಗವನೇ ಅಂತ ಅನ್ಬಿಟ್ಟು ನಾನು ಹೋಗಿ ಬಾಗ್ಲು ಹೇಳ್ಕೊಂಡಲ್ಲೇ. ಇವ ಈ ಕೆಲಸ ಮಾಡವನಂತ ಯಾಕೆ ತಿಳಿಯೋದು? ಹಾಂ, ಇಲ್ಲ ಎದುರು ನಿಂತ್ಕೊಂಡಾಗಲೇ ಓದ್ನು ಓದ್ನು ಹೋಗಲೇ ಬನ್ನು ಬನ್ನು ಅಂತ ಬರ್ಕೊಂತ ಇದ್ದಲ್ಲಮ್ಮ. ಶಿವಮ್ಮ, ಅಮ್ಮಮ್ಮಮ್ಮ, ಆ ಕೃಷ್ಣಪ್ಪನವನೇ ಅವನಿಗೆ ಬಾಯಿ ಕೊಟ್ಟು ಗೆಲ್ಲಕ ನನ್ನ ಕೈಲಾಗಲ್ಲಮ್ಮ. ಏನೋ ಆ ಕಿರಣ್ಗಾನೋ ನೇತ್ರಿ ಮದ್ವೆಕ ದುಡ್ಡು ನಮ್ಮನ್ನೇ ಕೊಡು ಅಂತವನೇ, ನಾನು ಎಲ್ಲಿಂದ ತಂದ್ಕೊಡ್ಲಿ, ಎಲ್ಲಿಂದ ತಂದ್ಕೊಡ್ಲಿ ಹೇಳು? ನಿನ್ನಿಂದ ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು. ಹ್ಞೂ, ಎಂಥ ಕೆಲಸ ಆಗೋಯ್ತೆ? ಹಾಂ, ನನ್ನ ಹತ್ರ ಇನ್ನೂ ಒಂದು ಉಪಾಯ ಅದೇ. ಅಯ್ಯ, ನೀನು ಉಪಾಯಕ್ಕಷ್ಟು ಬೆಂಕಿಕ್ಕ ನೋಡೋಣ, ನಂಗೆ ಕೆಟ್ಟ ಕೆಟ್ಟ ಮಾತು ಮಾತಾಡ್ಬೇಡ, ಬಾ ಮುಚ್ಕೊಂಡು ಕುತ್ಕೊಬೇಕು ನೀನಲ್ಲೇ. ತಲೆ ಎತ್ಕೊಂಡು ತಿರ್ಗಿದಂಗೆ ಮಾಡ್ಬಿಟ್ಟಲ್ಲಮ್ಮ ನನ್ನನ್ನು. ನನ್ನ ಊರಾಗ ಹೆಂಗಮ್ಮ ತಲೆ ಎತ್ಕೊಂಡು ಓಡಾಡೋದು? ತಲೆ ಬಗ್ಸ್ಕೊಂಡು ಓಡಾಡಿ ಒಂದೆರಡು ದಿವಸ ಇನ್ನೇನು ಮಾಡೋಕ್ಕಾಗ್ತದೆ? ನಿನ್ನ ಕರ್ಕೊಂಬಂದು ಮನೆ ಇಟ್ಕೊಂಡು ನೋಡ, ನನಗೆ ಬುದ್ಧಿ ಇಲ್ಲ, ನನಗೆ ಬುದ್ಧಿ ಇಲ್ಲಮ್ಮ, ಬೇಕಾಗಿಲ್ಲ ನಿನ್ನ ಸಂಬಂಧ ನಂತ. ಇದೆಲ್ಲ ಅನ್ಕೊಂಡಂಗೆ ಆಗಿದ್ದಿದ್ರೆ ನಾನು ನಿಂಗೆ ಒಳ್ಳೆ ಒಳ್ಳಾಗ್ತಾ ಇದ್ನಲ್ಲ, ಆಗಿಲ್ಲಲ್ಲ, ಅದಕ್ಕೆ ಕೆಟ್ಟೋಳಾದ್ನಲ್ಲ. ಏನು ಮಾಡ್ದೋ ಏನು ಬಿಟ್ಟು ಇವತ್ತು ನಾನು ಊರಾಗ ಎಲ್ಲರ ಮುಂದೆ ತಲೆ ಬಗ್ಸ್ಬೇಕು. ಹ್ಞೂ, ಮೊನ್ನೆ ನೋಡಿದ್ರೆ ಹಂಗೆ ಮಾಡಿದೆ, ಇವತ್ತು ನೋಡಿದ್ರೆ ಹಿಂಗೆ ಮಾಡಿದೆ, ಲೇ ಆಗ್ಬಿಡ್ತದೆ, ಈ ಉಪಾಯ ಮಾಡಿದ್ದೀನಿ ಆ ಉಪಾಯ ಮಾಡಿದ್ದೀನಿ ಅಂದ್ಬಿಟ್ಟು ನನ್ನ ತಲೆ ಮೇಲೆ ಕಲ್ ಚಪ್ಪಲಿ ಅಂದ್ಬಿಟ್ಟೆ. ಹೋಗಮ್ಮ, ನಂಗೆ ಸುಸ್ತಾಗ್ತದೆ, ಎಂಥ ಕೆಲಸ ಆಗೋಯ್ತು.
ಲೇ ಬಡ್ಡಿ ಬಂಗಾರಿ, ಲೇ ಬಾರ ಈಚೆಗೆ, ಬಾ ಈಚ್ಕ.
ಅಯ್ಯೋ, ಇವನ್ ಬಾಯಿಗೆ ಮಣ್ಣಾಕ, ಇವನ್ಗೇನು ಬಂದಿರೋದು ಬರಬಾರ್ದು ರೋಗ ಒತ್ಕೊಂಡೋಗಿರೋದು? ಇವನೇ ಹಿಂಗೆ ಬಡ್ಕೊಂತವನೆ ನಮ್ಮನೆ ಬಾಗ್ಲಾಗ ಬಂದು. ಯಾವನ ಅವನು ಕಿತ್ತೋದನು?
ಯಾವಳ ಅವಳು ನನಗೆ ಕಿತ್ತೋದನಂತ ಇರಳು?
ಅಯ್ಯೋ ಬಾಬಾ, ನೀನಾ? ನಾನು ಇನ್ಯಾರು ಅನ್ಕೊಂಬಿಟ್ಟಿದ್ನಿ. ಹ್ಞೂ.
ಲೇ ಬಂಗಾರಿ, ಮಗಳ ಮನೆಗೆ ಬಂದ ದೋಸೆನೋ ಇಡ್ಲಿನೋ ಒಬ್ಬಟ್ಟೋ ಹಿಟ್ಟೋ ಸಾರೋ ಅನ್ನೋ ತಿಂದ ಓದ್ತಾ ಇರಬೇಕು. ನಮ್ಮೂರಾಗ ಬಂದು ಈ ಕಿತಾಪತಿಗಳು ಮಾಡಿದ್ದಿ ಅಂದರೆ ಬಾಸುಂಡಿಗೆ ಬರಬೇಕು, ಹಂಗೆ ಬಾಸು ಕಳಿಸ್ತೀನಿ. ಯಾಕ ಇರೋಕಥ ಇಲ್ಲ, ಇರೋಕಥ ಇಲ್ಲ ನಿಂಕ? ಹಾಂ.
ಹೋಗಿ ಎರಡು ಗೂಬಿಗೆ ಕಳಿಸ್ತೀರ, ಒಳ್ಳೆ ಮಾತಾಗಿ ಮಾತಾಡ್ಸ್ತಾ ಇದೀಯಾ? ಇಂಥ ಕಿತ್ತೋದ್ ಬೀಗ್ ತಿಗ್ಲಿದ್ಬಿಟ್ರೆ ಹುಂಚೆ ಮಾರ್ಕ್ ನೇಣು ಹಾಕೊಂಡ್ಬಿಡ್ಬೇಕಷ್ಟೇ. ಇವಳು ಮಕ್ಕಷ್ಟು ಬೆಂಕಿ ಇಕ್ಕ ಇವಳೆಗರು ಬಿದ್ದೋಗ. ಈ ಸುಪ್ನಾತಿ ಬಂದು ನಾನು ಅಡುಗೆ ಮಾಡ್ತಾ ಇದ್ದವಳನ್ನ ಕರ್ಕೊಂಡೋದ್ಲು, ಬಾ ನಿಂಗೇನೋ ತೋರಿಸ್ತೀನಿ ತೋರಿಸ್ತೀನಿ ಅಂತ.
ಒಳಗಿದ್ದವ್ರು ಯಾರವರು ಅವ್ರ ಜೊತೆಗೆ ಮದುವೆ ಮಾಡಿಸ್ಬೇಕು ಮದುವೆ ಮಾಡಿಸ್ಬೇಕು ಅಂತ ಕುಣಿತಾ ಇದ್ರು ಅಮ್ಮನ ಮಗಳು. ಹಾಂ, ನನ್ನ ಮಗನ್ನ ತಗ್ಲಾಕ್ಸವ್ರೆ ಸುಮ್ನಾತಿಗ್ಲು. ಯಾವಳ ಅವಳು? ಅವನು ಒಳಗೆ ಹೋಗಿದ ತಕ್ಷಣ ಬಾಕ್ಲು ಹೇಳ್ಕೊಂಡಳು. ಯಾವಳು ಬಾಕ್ಲು ಹೇಳ್ಕೊಂಡಳು? ಮಾನವಾಗಿ ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ಒಬ್ಬೊಬ್ರಿಗೂ ಪರ್ಕೆ ಪೂಜೆ ಮಾಡ್ಬಿಡ್ತೀನಿ. ಅಯ್ಯೋ, ನಾನಲ್ಲೇ ಮತ್ತೆ ನಮ್ಮಮ್ಮನು. ಮೌ, ನಿಕೇನು ಮಾನ ಮರ್ಯಾದೆ ಇಲ್ಲ. ನಾಲ್ಕು ಕತ್ತಕ್ಕಾಗಷ್ಟು ವಯಸ್ಸಾಗದೆ ಬೇಕಾ ಇದೆಲ್ಲ ನಿಂಕ? ಬೇಕೇನಮ್ಮ ಇದೆಲ್ಲ ನಿಂಕ? ಬಂದ ಒಂದು ರಾತ್ರಿ ಇದ್ದ, ತಿಂದ, ಹೋದ, ಅಷ್ಟ್ರಾಗಿರ್ಬೇಕು. ನಮ್ಮಮ್ಮನವಳೆ ವರ್ಷ 6 ತಿಂಗಳಾದ್ರೆ ಈ ಕಡೆ ತಲೆ ಕೂಡ ಮಲ್ಕೊಳಲ್ಲ. ನಾನು ನೋಡ್ತಾ ಇದ್ದೀನಿ, 15-20 ದಿವಸದಿಂದ ಇಲ್ಲೇ ಬಿದ್ದಿದ್ಯಾ. ಏನು ಕಿತಾಪತಿಗಳು ನಿಂದುವ? ಏನಮ್ಮ ಕಿತಾಪತಿಗಳು? ಅಲ್ಲ, ನಿನ್ನಿಂದ ನನ್ನ ಮಗನ್ಗೆ ಆಬಿಕಾರಿ ಅಂತ ಅನ್ಕೊಂಡಂಗಾಯ್ತು. ನಿಮ್ಮ ಕಿತ್ತೋದ್ ಮಕ್ಕಳ ಪರ್ಕೆ ಆಗ್ತೋ, ನಿಮ್ಮ ಮಕ್ಕಳು ಮುಚ್ಚೋಗ. ನೀವು ಹಿಂಗಿರೋದಕ್ಕೆ ನಿಮ್ಗೆ ಮಕ್ಕಳಾಗ್ದಿರ ಇರೋದು. ನೋಡ, ಒಳ್ಳೆ ಮಾತನಾಗ ಆ ಕೃಷ್ಣನ್ ಕೇಳು, ನನ್ನ ಮಗನ್ಗ ಅವಳನ್ನ ಮಾಡ್ಕೊಳೋದು ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ನೋಡು.
ಲೇ, ಯಾರೇ ಮಾಡಿದ್ದು? ಇವರಿಬ್ರೆಲ್ಲ ಮಾಡಿದ್ದು? ಇವರಿಬ್ರೆಲ್ಲ ಮಾಡಿದ್ದು? ಹಾಂ, ಇವರಿಬ್ಬರೇ ತಾನೇ ಆ ಕೆಲಸ ಮಾಡಿದ್ದು? ಒಳಕಾಕ್ಬಿಟ್ಟು ಬಾಗ್ಲು ಹೇಳ್ಕೊಂಬಿಟ್ಟು ಊರಾಗ್ನವ್ರನ್ನೆಲ್ಲ ಕರ್ಕೊಂಡೋಗಲ್ಲ ಬಾಗಿಲು ಮುಂದೆ ನಿಂತ್ಕೊಂಡ್ರೆ ನೇನಾಗ್ತದೆ ಹೇಳು?
ಇವಾಗ ಏನು ಮಾಡ್ಬೇಕಂತಿದ್ಯಾ? ನಿನ್ನ ಮನ್ಸಾಗ ಏನು ಇಟ್ಕೊಂಡಿದ್ಯ ಹೇಳು.
ಇನ್ನೇನು ಮಾಡಬೇಕು? ಇನ್ನು ಮಾಡ್ಕೊಬೇಕಷ್ಟೇ ಹುಡ್ಗಿನ.
ನೋಡು ಕೆಲಸ ತಕೊಂಬಂದು ಅಧಿಕಾರಿನ ನಮ್ಮನೆಗೆ ಇಕ್ಕಂತೀನಿ ನಾನು. ಆಗಲ್ಲ ಆಗಲ್ಲ, ನನಗೆ ಒಪ್ಕೆನೇ ಇಲ್ಲ, ಬೇಕಾಗಿಲ್ಲ.
ಬಾಯಿ ಮುಚ್ಕೊಂಡು ಹೋಗ್ಬೇಕು ನೀನು, ಮಾತಾಡ್ಕುಡ್ದು. ಮಾನ ಮರ್ಯಾದೆ ಪ್ರಶ್ನೆ. ನಾಳೆ ಬೆಳಗ್ಗೆ ನಾನು ಎಲೆಕ್ಷನ್ಗೆ ನಿಂತ್ಕೊಂಡನು.
ಅಯ್ಯೋ, ನೀನು ಎಲೆಕ್ಷನ್ ನಿಂತ್ಕೊಳ್ಳೋಷ್ಟು ಬೆಂಕಿಕ್ಕ, ನನ್ನ ಮಗನ ಭವಿಷ್ಯ ಹಾಳು ಮಾಡ್ತೀಯ ನೀನು.
ಇಷ್ಟನ ಅಂತಂದ್ರೆ ಅಲ್ಲಿ ಕಿತ್ಕೊಂಡು ನಿಂತವನ ನಿನ್ನ ಮಗನ?
ಅವನ್ಕ ಮನೆಗೆ ಅವನ ತಡಿ, ಹೋಗಿ ಹೇಳ್ತೀನಿ ಅವ್ನು ಸರಿಯಾಗಿ. ಲೇ, ಯಾಳ ಗೀತಿ ಒತ್ತಿ ಇದಕ್ಕೆ ನನ್ ಗಂಡ ಹಿಂಗಂತವನೆ. ಅಯ್ಯೋ, ನೀನು ನಾವೊಂದು ಬುದ್ಧಿನ ತಗೊಂಡ್ಬಂದು ಇಷ್ಟರಿಂದ ಎಂತಿ ಅಂತ ಮರ್ಯಾದೆ ಕೊಡ್ತಾ ಇದ್, ನೀನು ಮರ್ಯಾದೆ ಕೊಡಲ್ಲ ನಿಂಕ. ಎಗರ್ ಸೆಗಸಿ ಎದೆ ಕೊದಿತಾ ಇರ್ಬೇಕು. ಅಯ್ಯೋ, ನಾನೇನು ಮಾಡಿದ್ನಿ? ನಂಗೆ ಹಿಂಗೆ ಓದಿತಾ ಇದೆಯಾ? ನಾನೇನು ಮಾಡಿದ್ನಿ? ನನ್ನ ಹಿಂಗೆ ಓದಿತಾ ಇದ್ದೆ? ನಾನೇನು ಮಾಡಿದ್ನಿ ಹೇಳು? ಇಂಥ ತಪ್ಪು ಮಾಡಿದ್ನಿ ಅಂತ ಹೇಳು, ಒಪ್ಕೊಂತೀನಿ ನಾನು. ಏನಿದು ಏನಿದು? ಊರಾಗಿನ ಜನ ಎಷ್ಟು ನಗಿತಾವ್ರೆ. ಬೇಕಾಯ್ತಲ್ಲ ಬೇಕೇ ಐತಲ್ಲ? ಅವತ್ತೇ ಹೇಳಿದ್ದಾನೆ, ನಮಗೆ ಮಕ್ಕಳು ಬೇಡ ಮರಿ ಬೇಡ, ನೀನೇ ನನಗೆ ಮಗು, ನಾನೇ ನಿನ್ಗೆ ಮಗು ಅಂತ. ಏನು ಮಾಡ್ತಾ ಇರೋದು ನೀನು ನಿಮ್ಮ ಅಮ್ಮನ ಕಿತಾಪತಿ? ಹಾ, ನಮ್ಮ ಅಮ್ಮನ ಹೇಳಿದ್ದು ಹಿಂಗೆಲ್ಲ ಮಾಡಕ್ಕೆ ದೇವ್ರ ಜೊತೆಗೆ ನಾನಲ್ಲ. ನಿಮ್ಮ ಅಮ್ಮನ ಹೇಳಿದ್ದ ನಿಂಕ? ಹಾ, ಅಲ್ಲಿ ದೇವರು ಅತ್ತೆ ನಂಗೆಲ್ಲ ಓದಿ ಕೊಡ್ದಪ್ಪ. ಏನು ಕೊಟ್ಟೋಳು ಕಣ್ಣು ಕೊಟ್ಟೋಳು ಎರಡು ಒಂದೇ. ನೀನು ಅತ್ತೆ, ನೀನು ಅತ್ತೆ. ಹಾ, ಇಂಥ ಅತ್ತೆ ಬೇಕಾ ನಂಕ? ಅಲ್ಲಿ ದೇವರು, ನೀನು ಚೆನ್ನಾಗಿರ್ಲಿ ಅಂತ ಅಲ್ಲೇನಪ್ಪ ಮಾಡಿದ್ದು? ನೀನು ಚೆನ್ನಾಗಿರ್ಲಿ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ. ಅಲ್ಲ, ಹಂಗೂ ಬೇಕಂದ್ರೆ ಯಾವ್ದಾರ ಒಂದು ಅನಾಥ ಮಗುನ ದತ್ತಕ್ಕೆ ತಗೊಂಬಂದು ಸಾಕನ. ಹೋಗಿ ಹೋಗಿ ಆ ಅಮಾಯಕ ಹುಡುಗಿ ಮೇಲೆ ನೀವು ಇಷ್ಟೊಂದು ದೌರ್ಜನ್ಯ ಮಾಡ್ತಾ ಇದ್ರಲ್ಲ ಮನು ಮಗಳು. ಆ ಜನ ಕಣ್ಮುಚ್ಕೊಂಡಿರ್ಬೋದು, ಆ ಮೇಲೊಬ್ಬನವನಲ್ಲ ಅವನು ಕಣ್ಮುಚ್ಕೊಂಡಿರಲ್ಲ. ಇವತ್ತು ನಾನು ಕಿರಣ್ ಕೈ ಕೊಟ್ಬಿಟ್ಟು ಹೋಗಿದ್ದಕ್ಕೆ ಸರಿ ಹೋಯ್ತು. ಇಲ್ಲ ಅಂತಂದಿದ್ರೆ ನೀವೇನು ಮಾಡ್ತಾ ಇದ್ರಿ? ಏನು ಮಾಡ್ತಾ ಇದ್ರಿ ನೀವು? ಹಾಂ, ನಾನು ನೀನು ಹೋದಂಗೆ ಬಿಟ್ಟು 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 ಇವತ್ತು ನನ್ನ ಮಾನ ಮರ್ಯಾದೆ ತೆಗಿಯಕ್ಕೆ ನಿಂತ್ಕೊಂಡಿದ್ಯಾ? ಹಾಂ, ಜಾಗ ಖಾಲಿ ಮಾಡ್ತಾ ಇರಬೇಕು. ನಿಮ್ಮ ಅಮ್ಮನ ಜೊತೆಗೆ ಹೋಗ್ಬೇಕು. ನನ್ನ ಮನೆಗೆ ಒಂದು ನಿಮಿಷ ಇರ್ಕೊಡ್ ನೀನು ಇರಂಗಿಲ್ಲ. ನನ್ನ ಮನೆಗೆ ಓದ್ತಾ ಇರಬೇಕು ನಿಮ್ಮ ಅಮ್ಮನ ಜೊತೆಗೆ. ಬೇಕಾಗಿಲ್ಲ ನಿನ್ನಂಕ. ನಾನೇನಂತ ತಪ್ಪು ಮಾಡಿದ್ನಿ?
ನಮ್ಮ ಅಮ್ಮನ ಹೇಳ್ದಂಗೆ ಕೇಳಿದ ಅಷ್ಟೇ, ನಾನೇನು ತಪ್ಪು ಮಾಡಿಲ್ಲ. ಒಂದು ನಿಮಿಷ ಇರ್ಕೊಡ್ದು ಮನೆಗೆ, ಜಾಗ ಖಾಲಿ ಮಾಡಬೇಕು.
ಆಕ ಆಚೆಗೆ ಆಕ, ಇಬ್ಬರನ್ನೂ ಗೊತ್ತ ಆಚೆಗೆ ಹಾಕೋ. ಇವರಿಂದ ಮಾನ ಮರ್ಯಾದೆ ಹೋಯ್ತಲ್ಲ ಊರಾಗ ನಮ್ಕ. ತಲೆ ಎತ್ಕೊಂಡು ತಿರ್ತಿದಂಗೆ ಆಗೋಯ್ತಲ್ಲ ಇವರಿಬ್ಬರಿಂದ, ಅಮ್ಮನು ಮಗಳಿಂದ. ಏನೋ ಇವ್ರಕ ಬಂದಿರೋದು ಬರಬಾರ್ದು.
ಮುಂದುವರಿಯುವುದು.